ಜೈ ಶ್ರೀರಾಮ್. ನಮ್ಮ ವರ್ಷಾವಧಿ ಪೆರತೋಡಿ ಗುತ್ತದ ನೇಮೋತ್ಸವ ಒಂದೊಂದು. ಆ ನೇಮೋತ್ಸವದ ವಿಷಯಡ್, ಸನಾತನ ಧರ್ಮದ ವಿಷಯಡ್ ಮಾತ ನೆಟ್ಲ ನಮ್ಮ ಪೆರತೋಡಿ ಗುತ್ತದ ಗಂಗಾಧರನ್ಯುಲ್ಲೇರು. ಐತ ವಿಷಯ ನೇಮೋತ್ಸವ ಪಂಡ ಎಂಚಿನ, ವರ್ಷಾವಧಿದ ನೇಮೋತ್ಸವದ ವಿಷಯ ಎಂಚಿನ ಪಂಡದು ಪೂರ ಅನ್ಪೇರು. ಗಂಗಣ್ಣ, ನಮ್ಮ ಪೆರತೋಡಿ ಗುತ್ತದ ವರ್ಷದ ನೇಮೋತ್ಸವದ ಮಾತೆರಿಗ್ಲ ಒಂಜಿ ತಿರುಪುನ ಲೆಕ್ಕನೆ ಇನ್ನು ಮಾತ ವಿಷಯನ ಪನ್ನೋಡು.
ಪೂರ ಹಿರಿಯಾಗ್ಲು ಬತ್ತಿನ ಕಟ್ಟು ಪ್ರಕಾರ ದೈವಾಧೀನನು ಮಾಲ್ತೊಂದು ಒಂಜಿ ದೈವನು ನಂಬುನೇನಂದ್ರೆ ದೇವಿ ಶಕ್ತಿಯಾಯಿನ ದೇವ ಅಂಶದ ಅಮನ ಎಂಚಿನ ಮೂಜಿ ದೈವ ಮುಳುಂಡು. ಮೂಜಿ ಒಂಜಿ ಲಕ್ತೇಶ್ವರಿ, ಧೂಮಾವತಿ, ಪಡ್ಡೆ ಧೂಮಾವತಿ ಉಂಡು. ಬೊಕ್ಕ ಇತರ ಕೆಲ ದೈವಗುಲ್ಲ ಉಂಡು. ಆ ಪ್ರಕಾರ ದೈವದ ನೇಮ ಆಪುಣೆ ಎಂಕ್ಲ ಹಿರಿಯ ಕ್ರಮ, ಹಿರಿಯಾಗ್ಲ ಕ್ರಮ ಪ್ರಕಾರ ಐಕ್ ಮಲ್ಲ ಕುಟುಂಬ ಆಯಿನ ಇರ್ತಾತು, ಸೂತಿಗೆ ಮಾತ ಬರ್ಪುಣೆ ಇರ್ತಾತು, ಕಡ್ಡಾಯವಾತು ಐನ್ ಆ ಹೂವೇ ಒಂಜಿ ಮೂರ್ತವು ಪಡೆದು ಒಂಜಿ ಮಂಜಾತೋಡಿ ಬತ್ತದು ಚಾಕಿರ್ತಕಲ ಕುಟುಂಬದಾಗಲ ಇತ್ತದು ಒಂಜಿ ನೆಲಕ್ಕುರಿ ಪಾಡುನೆ ಅನ್ನುದುಂಡು. ದೈವದ ಎದುರು ಮಂಜಾತ ಪೊಡಿ ಬತ್ತದ ಪಾಡುನೆ. ಆ ಪಾಂಡದಂಡ ಸೂತಗ ಇಜ್ಜಿ, ದೈವ ಕರೀತು ಬರೋಡು. ಆ ಪ್ರಕಾರ ಮಾಡ್ಕೊಂತ ನಡ್ಕೊಂತು ನಮ್ಮ ಈ 10 ಕುಟುಂಬದಾಗ ಸೇರ್ತು ಮಾಡ್ಕೊಂತುಳ್ಳ.
ಇನ್ನಿತ ವರ್ಷದ ನಮ್ಮ 21 ತಾರೀಕರದ್ದು ಏಪ್ರಿಲ್ 25ನೇ ತಾರೀಕು ದಿನ ಅಂತ ವರ್ಷದ ದಿನ ಉಂಟು. ಅಂಡ 21ರ್ದು ನಮ್ಮ 25ನೇ ತಾರೀಕು ಉಂಟ ವರ್ಷದ ಎಂಚೆಂಚಿನ ನಮ್ಮ ಪ್ರೋಗ್ರಾಮ್ ಆಪುಂಡು. ಐತ ವಿಷಯಡ್ ಗಂಗನ ಒಂಜಿ ವಿಷಯ ಪನ್ಲೆ.
ನೆಲಕ್ಕುರಿ ಪ್ರಕಾರ ತಿಂಗಳು ಲೆಕ್ಕ ಬನ ಇಂಗ್ಲೀಷ್ ತಿಂಗಳು ಪ್ರಕಾರ ಏಪ್ರಿಲ್ ತಿಂಗಳು 17 25 ತಾರೀಕು ಮುಟ್ಟ ದೈವತ ಒಂಜಿ ನಮ್ಮ ಋತುಟ್ಟು ಉಂತುದಲ ಬೊಕ್ಕ ದೈವತ ನೆನ ಕಲ್ಪುಣ ಕ್ರಮಟ್ಟ ಕ್ರಮ ಮತ್ತೊಂದುಲ್ಲ. ತುಳು ತಿಂಗಳು ಒರ್ಂಬ ಪಗ್ಗು ತಿಂಗಳು ಒರ್ಂಬೆತ್ತು ಪದರಾಡೆಗೆ ದೈವಗಳು ಅಪುಣೆ. ಬಿಸು ಕರಿತು ರಡ್ಡೆದು ಕೈಲು ಕೊಯ್ತು ಕೈಲು ಕಟ್ಟಿದ್ದು ಐದುಕ ಕುಟುಂಬದಾಗಲು ಮಾತ್ರ ಶುದ್ಧ ಆತು ದೈವವನ್ನು ನಂಬುವಂಟು ಉತ್ತದು. ಪಗ್ಗು ತಿಂಗಳು ಒರ್ಂಬಲ ಏಪ್ರಿಲ್ 22 ನಾನಿ ಐಕ್ ಬೂಲ್ಯ ಕೊರ್ಪುನಂದು ಚಾಕಿರ್ದಗಲಿ ಬೂಲ್ಯ ಕೊರ್ಪುನಂದು ಎಣ್ಣೆ ಕೊರುದು ಅಗಲು ಸೂಟೆದು ಪೋತು ಮೇತು ಬತ್ತದು ಅಗಲು ಕಾಪಾಡೆ ಅನ್ಪುಣ ಎಲ್ಲ ಬರ್ತದೆ. ಆ ಎಣ್ಣೆದೆ ತೋಂತು ಬಚ್ಚಿರ ಬಜ್ಜಿ ನಂದದು ಪಲಾರ ಮಾಡ್ತದೆ. ಪಜಿಮಾಡಾಲು ತಾರೆಗೆ ಬರ್ತದೆ, ಪಜಿಮಾಡಾಲು ಕಟ್ಟದು ಐನು ಮುಡೇತು ಆ ಸ್ಥಾನ ಬಾಕ್ಲದು ಜೆಪ್ಪೋಡು. ಅಂಚೆನೆ ಕುಟುಂಬದ ಹಿರಿಯಲ ಪೂಜಾರಿಲ ಸ್ಥಾನ ತಾವು ಜೆಪ್ಪೋಡು.
ಅಂಚ ಇತ್ತೆ ಹಿರಿಯಾಗ ಬರಿಯರಾವಂದನ ಇರ್ತಾತ ನಮ್ಮ ನಮನೆ ಏನೇ ಜೆತ್ತುಂತ ಉಳ್ಳೆ ಅಂಚ ಆ ವಿಷಯ. ಅಂಚೆನೆ ಮೂಲ್ಯ ಪಾಡಿನ ಆಯನ ಕರಿನ ಮನದಾನಿ ನಾಗತಂಬಿಲ ದೇಬೇರಿಗೆ ನಾಗದೇಬೇರಿಗೆ ನಾಗತಂಬಿಲ ಮಲ್ಪಾತು ತದ್ನೆ ರಥರಾತ್ರಿಗೆ ವೆಂಕಟರಮಣ ದೇಬೇರ್ನ ದಾಸಯತ ಹರಿಸೇವೆ ಮಾಡೋಡು. ಭಾರತ ಗುಂಡಗಟ್ಟದು ಹರಿಸೇವೆ ಮಲ್ಪಾಪುನ. ಹರಿಸೇವೆ ಮಲ್ಪಂದ ದರ್ಶನಡು ದಾಸಯನ ದರ್ಶನಡು ಆಪುನ ಕ್ರಮ ಅವು ಆತು. ಅವು ದೇವರಿಗೆ ಮಾತ ಪೂಜೆ ಆಯ್ತು. ನಮ್ಮ ಪುಂಡಿ ಕಾಣಿಗೆ ಪಾಡು ನಾವು ವೆಂಕಟರಮಣ ದೇವರಿಗೆ ಆ ಮುಡಿಪುಗು ಪಾಡ್ದು ನಮ್ಮ ಇಡೀ ಕುಟುಂಬದ ಒಂಜಿ ಮುಡಿಪು ಅವು. ಆ ಮುಡಿಪು ಆ ಚೌಕಿ ಪಡಿಪುರ ಥರ ಆವಟ್ಟು ಅವು ನಡ್ಕೊಂಡು ಬರ್ತದೆ ಥರ ಆವಟ್ಟು ಕೈತಿನ ಗುರು ಹಿರಿಯಾಗಲಿ ಬಳಸುವಂತಲ ಉಂಟು. ಅಂಚೆನೆ ಅವು ಆತು ಅಂಚೆ ಮಾಡ್ಕೊಂತ ಬುಣೆ. ಆ ಅರಿಸೇವೆಲ ನಾಗನವಲ ಕರಿನೇ ತುಕ್ಕ ಭಂಡಾರದ ಬೆಟ್ಟಿಯ ಚೌಕಿ ಪಟ್ಪಿರ್ತದೆ ತೊಂದು ಬರ್ತದೆ. ಅಂಚೆನೆ ಬೈಕಾಜ ಗುಡಿ ನಮ್ಮ ಪೆರುತವಿ ಬೈಕಾಜ ಅನ್ಕೊಂಡ ಜಾಗೆಡ್ ಗುಡಿಗನ ಕಟ್ಟೆಲ್ಲ ಉಂಡು. ಆ ಗುಡಿಗನ ಅಲ್ತು ಅಲ್ತು ಭಂಡಾರ ತೊಂದು ಸ್ನಾನ ಏರ್ಪಡ್ತು ಭಂಡಾರದ ಬೆಟ್ಟಿಯೆಲ್ಲ ಒಟ್ಟುಗು ಧೂಮಾವತಿನ ಭಂಡಾರದ ತೊಂತು ಮಂಟಮೆ ಬಲ್ಲಿಗೆ ದರ್ಶನಟು ಪೋತು. ಅವಳು ಮಂಟಮೆ ಬಲ್ಲಿಟ್ಟು ಏಸಾವನಿರುಂಡು. ಏಸಾತ ಅವಳು ರಥ ರಾತ್ರಿ ಪತ್ತೆನಾನಿ ತೊಡಂಗಿಲ್ ಅವು ಒಂದು ಮಾತು. ಪತ್ತೊಂಜೆ ನಾನಿ ಕಾಂಡೆ ಜಿಂಬೆ ಜೂಮಾವತಿ ಕಲ್ಲಂಡ ಜೂಮಾವತಿ ನನ್ನದು ಮದಿಮ್ಮಾಲು ನನ್ನ ಪಲಾರ ಸಾಧ್ಯ ಬ್ರಾಹ್ಮಣ ದುಂಬುತ ಕಾಲಡು ಕಲ್ಯ ಕಲ್ಯಾಣಿ ಮಲ್ಲ ಕಲ್ಯಾಣಿ ನನ್ನ ಉದಾರ್ಥ ಭ್ರಾಂತಿ ಇತ್ತು. ಅವು ಪಲಾರ ಸದ್ಯ ಪೂಜಾರಿಗೆ ನೆಗಲಿಗ ಮಾಡ್ತಾರೆ. ಪಲಾರ ಸದ್ಯ ಮೈಲೆ ಮಾಡ್ತೀನಿ ಇರ್ತಾರೆ. ದೈವ ರೂಪೋಟು ಐನ ಮಾಯ ಮಾಡ್ತೇವೆ. ಅಂಚ ಕಲ್ಲಂಡ ಧೂಮಾವತಿ ಎಂದು ಬರಿಯರ ಕಾರಣ ಅವಳು ಕಲ್ಲು ಮಾತ್ರ ಉಳ್ಳೇರು. ಅಂಚ ಕಲ್ಲಂಡ ಧೂಮಾವತಿ. ಆ ಕಲ್ಲಂಡ ಧೂಮಾವತಿನ ನಾ ನೇಮ ಕರೀತು ಮಂಜಾತ ಪೊಡಿ ಪತ್ತು ಕುಟುಂಬ ಸಂಸಾರ ಕೊರ್ಪಾತು. ಅತ್ತ ಆ ಭಂಡಾರದ ಓಪಾತು ಸ್ಥಾನ ಚಾವಡಿಗೆ ಕೇರ್ಪುಡಿಯರು. ಆ ಸ್ಥಾನ ಚಾವಡಿಗೆ ಕೇರ್ಪುಡ್ತು ಕುಂಬಡಾಜೆದ್ದು ಪಡ್ಡೇ ಜುಮಾವತಿನ ಪೂರ ಹಿರಿಯಾಕನ ಕಾಲಡು ಎಂಕಲೇ ಗೊತ್ತಿದ್ದೆ. ಪೂರ ಹಿರಿಯಾಕನ ಕಾಲಡು ಮುಖ ಮೂರ್ತಿಲ ಆಭರಣಲ ದೆತ್ತೊಂದು ಐನು ಪೆರುವತ್ತೂರಿ ಸ್ಥಾನ ಚಾವಡಿಗೆ ಕೇರ್ಪುಡ್ನೆ. ಪೆರುವತ್ತೂರಿ ಸ್ಥಾನ ಚಾವಡಿಗೆ ಕೇರ್ಪೊಟ್ಟು ಅವಳು ಪೊಚ್ಚ ದೈವ ನಾವು ಪರತ್ತಿ ನಾವು ಸೈತಿನಗಲೆ ಮಾತ ಬಳಸುವರು. ಅಂಚೆನೆ ಮೂಲು ಬತ್ತು ದೈವತ ತೊಡಂಗೆಲೆ ಮಾತ ಐನತಿಗ ಕೊರತಿನ ನೇಮ ಅಂದು ಕೊರತಿನ ನೇಮ ಕೊರತಿನ ನಗನೆ ಸೈತಿನ ಗುರು ಹಿರಿಯಾಗಲಿಗೆ ಬಳಸಿರು. ಸೈತಿನ ಗುರು ಹಿರಿಯಾಗಲಿಗೆ ಬಳಸದು ಕೈ ಮುಗಿದು ಅಗ್ಲೇನು ತೃಪ್ತಿ ಮಾಡ್ತದೆ.
ಪರತ್ತಿಗೆ ಆಪುಣೆ. ಅವು ಆತು ಕೊಟ್ಟ ದೆಯ್ಯೋ ಆವೊಡು. ಕೊಟ್ಟ ದೆಯ್ಯ ಮಾತದ್ದು ಪೂರ ಆಯ್ನ ಮೇಲೇರಿ ಮನ್ಪೆರುಂಡು. ಆ ಮೇಲೇರಿಗೆ ಬೂರ್ತಾಯಿದ ಸಾಧಾರಣ ಒಂಜಿ 5 ಗಂಟೆ ಉಲ್ಲೇಖಂಡನ ಮೂಲು ದೈವತ ರಾತ ರಾತ್ರಿ ಮುಗಿಂಡು. ಕಡ್ನೆ 8 ಗಂಟೆಗೆ ಲಕ್ತೇಶ್ವರಿ ಲಕ್ಕತೊಂತೆರ ಉಂಡು. ಲಕ್ತೇಶ್ವರಿ ಲಕ್ಕತೊಂತದ್ದು ಲಕ್ತೇಶ್ವರಿನ ಆಯಿ ಪೆಟ್ಟಿಗೆನೆ ರಡ್ನೆ ಅವು ಬಿರಿನಾಗ 11:30 ಗಂಟೆಗೆ ಅವು ಬಿರಿಯು. 16 ಗಂಟೆದಲ್ಲಿ ಎಂಕನ ಧರ್ಮ ದೈವ ಅನ್ಪುನ ಧೂಮಾವತಿ ಸ್ಥಳ ದೈವ ಅವು ಲಕ್ಕದುಂಟು. ಅವು ಲಕ್ಕದುಂಟು. ಐತ ಪ್ರಸಾದ ಮಂಜಾಲ ಪೊಡಿ ಮಾತ ಆತ ಕುಟುಂಬ ಸಂಸಾರ ಆತು. ಅವು ಮುಗಿನೇಟಿಗೆ ಪಡ್ಡೆ ಧೂಮಾವತಿ ಲಕ್ಕದುಂಟು. ಪಡ್ಡೆ ಧೂಮಾವತಿ ಲಕ್ಕದುಂಟು 4 ಗಂಟೆಗೆ ಲಕ್ಕ ತುಂತುಂದು. ಸಾಧಾರಣ ರಾತ್ರಿ ಒರ 7 ಗಂಟೆ ಬಿರಿಯರ್ಲಾವು, 7:30ಕ್ಕೆ ಬಿರಿಯರ್ಲಾವು, 8 ಗಂಟೆ ಬಿರಿಯರ್ಲಾವು. ಅವು ಜನ ಮಂಜಾಲ್ತ ಬಿಡಿನ 8 ಗಂಟೆ 8 ಗಂಟೆ ಬಿರ್ಪುಡು. ಐದುಗ ಮುಟ್ಟ ಮುಗಿ ಮುಪ್ಪದ ದೈವದ ಕ್ರಮ ಮುಗಿನೆ. ದೈವದ ಕ್ರಮ ಮುಗಿನೆದಗ ಕುಂಬಳಾಜಿ ಕೊಣತನ ಭಂಡಾರನು ಸೀದ ಓಪಾಸು ಕುಂಬಳಾಜಿಗೆ ಎತ್ತಾರುಂಡು. ಆ ಕುಂಬಳಾಜಿಗೆ ಎತ್ತಾದ ಎಂಕ್ಲ ಭಂಡಾರ ಕೊಂಡೈನಾಗಲೇ ಬರ್ತದೆ. ಮುಳು ತರಾವಟ್ಟು ಒಣಸು ಮಾತ ಉಂಡು. ಆ ಒಣಸು ಮಾತ ಆತು ಮನದಾನಿ ಕಾಂಡೆ ಮೂಲು ಭೂತ ಕಟ್ಟುನಗ್ಲೆ ಮಾತ್ರ ಅಗ್ಲಿ ಅವಳು ಬೆಂಗಡದ ಪೂಲಿಯ ಕೋರ್ಪುಣೆ. ಅದು ಆ ಬೆಂಗಾಡದ ಪೂಲಿಯ ಕೋರ್ಪುಣೆ ತರಾವಟ ಇಲ್ಲ.
ನಮ್ಮ ಗಂಗಣ್ಣ, ಪೆರುತೋಡಿ ಗುತ್ತು ಪಂಡ ನಮ್ಮ ಬಾರಿ ಕಾರ್ಣಿಕದ ದೈವ. ಮಾತೆರೆಗಳು ಗೊತ್ತುಂಡು, ಪೆರುತೋಡಿ ಗುತ್ತು ಪಂಡ ಬಾರಿ ಕಾರ್ಣಿಕದ ದೈವ. ಮೂಲು ನಮ್ಮ ಒಂಜಿ ಪಂಡದ ಪೋಂಡ ಆ ಪಂಡದ ಕೆಲಸ ಆಪುಂಡು. ಏರೆಗ್ಲ ಒಂಜಿ ನಮ್ಮ ಭಕ್ತಿಡು ಈ ವಿಷಯಡ್ ಕೇಂಡ ಅಕ್ಲೆನ ಕೆಲಸ ಆತನು ಮೂಲು. ಐನೆ ನಮ್ಮ ಸನಾತನ ಧರ್ಮದ ಲೆಕ್ಕಡು, ನಮ್ಮ ಹಿಂದೂ ಧರ್ಮದ ಲೆಕ್ಕನು ದುಂಬುದ ಲೆಕ್ಕನೇ ಚಾಕರಿ ಮಂತೊಂದುಲ್ಲೆರ್. ದುಂಬು ಎಂಚ ನಡತೊಂದು ಇತ್ತನು ಅಂಚೆನೇ ಇತ್ತೆಲ್ಲ ನಡತೊಂದುಂಡು. ಹೊಸ ಕ್ರಮದಾಲ ಮಂತಿ ಜನಮ ಅಂಚೆನೆ ಇರಡ ಅವೇ ವಿಷಯಕ್ಕೆ ದುಂಬುದ ಲೆಕ್ಕನೆ ಈ ಸತಿಲ ವರ್ಷವಾದಿಲ್ಲ ಅಂಚೆನೆ ಆವೊಂದಿಂಡು. ಅಟ್ ಬಾರಿ ಖುಷಿ. ಆ ಇಕ್ತ ವಿಷಯ ನಮ್ಮ ಒಂಜಿ ಇರು ಪಾತೆರ ಪನ್ಲೆ.
ಪೂರ್ವಕಾಲದ್ದು ಬಂತು ನಡತೊಂದು ಮೂಲು ಎಜ್ಜ ಜಾಗ ಸ್ಥಾನ ಆಗ್ತಿತ್ತು. ಎಜ್ಜ ಸ್ಥಾನ ದುಂಬು ಮುಳಿಬಾಡಿನ ಸ್ಥಾನ ಇತ್ತು. ಅವು ನಮ್ಮ ಗುರು ಹಿರಿಯ ಆಗ್ಲಿ ಪೋಯಿ ಅಗ್ಲಿ ತೆಗೇರಿ ಅಗ್ಲಿ ಓಡು ಬಾರ್ದು ಕಟ್ಟಿಯೇರಿ. ಆ ಓಡು ಕಟ್ಟು ಕಟ್ಟದ ಅಂಚೆನೇ ಕೆಲವು ವರ್ಷ ಎತ್ತೋ ಕಾಲ ಕಾಲ ವರ್ಷ ಅಂಚೆನೆ ನಡ್ಕೊಂಡು ಬರ್ತದೆ. ಐದು ಬುಕ್ ಅಷ್ಟಮಂಗಲ ಪ್ರಶ್ನೆ ದಿಡುತ್ತೆ. ಅಷ್ಟಮಂಗಲ ಪ್ರಶ್ನೆ ದಿಡುತ್ತನಾಗ ಈ ಧೂಮಾವತಿ ಲಕ್ತೇಶ್ವರಿ ಬಡ್ಡೆ ಧೂಮಾವತಿ ಅನ್ಕೊಂಡು ಓಳ್ಳ ಉಪ್ಪುಂಡು. ಆಂಡ ಮುಲ್ಪನಂದ ಈ ಪೆರುವತ್ತೋಡಿ ಮಣ್ಣದ ಅಷ್ಟಮಂಗಲ ಪೂಜೆ ಈ ಸ್ಥಾನ ಮಾತ ಇತ್ತಿನ ಪೆರುವತ್ತೋಡಿ ಸ್ಥಳ ಕಾರ್ಣಿಕ ನೆಕ್ ಪೆರುವತ್ತೋಡಿ ಗುತ್ತದ ಜಾಗೆ ಸ್ಥಳ ಕಾರ್ಣಿಕ ಅನ್ನೋದು. ಆ ಸ್ಥಳ ಕಾರ್ಣಿಕಟು ಅಂಚನೆ ಸ್ಥಳ ಕಾರ್ಣಿಕಲ ದೈವದ ಕಾರ್ಣಿಕಲ ರಡ್ಡೆಲ ಒಂಜಿ ಆತ್ ಆತ್ ಶಕ್ತಿ ಕಾರ್ಣಿಕ ಬಲವಾಯಿನಾತು. ಮೂಲ ಅಷ್ಟಮಗಳು ಕಾಣತೂರುಗು ಉಪ್ಪುನ ಗಟ್ಟಿಜಿನಿಗ್ಲಿ ಮೂಲ ಕಾಣತೂರು ಇತ್ತಲ ಉಂಡು ಜಾಸ್ತಿ ಮೂಲು ಉಂಡು ಕಾರ್ಣಿಕ. ಅಂಚನೆ ಸರಿಯಾದ ನೆನ ವ್ಯವಸ್ಥೆ ಬಹು ಕೆಲಸ ಮಾಡ್ಕೊಂಡು ಅತಿ ಜಾಗೃತೆ ಮಲ್ತೊನುಡು ಭಯಂಕರ. ಅವೇ ಲೆಕ್ಕ ಪಟ್ಟಣ ಕಲತೆ ಲಕ್ಷೇಶ್ವರನ ಒಂಜಿ ಸ್ಥಾನ ಬೇತೆನೇ ಆಬೋಡು ದೈವ ಪಂತ. ಅಂಚೆ ಆ ಲಕ್ಷೇಶ್ವರನ ಸ್ಥಾನಲ ಆವಂತುಂಡು. ಇತ್ತೆದ ಜವನೇರು ಪೂರ ಬಿದೈ ಊರುಗು ಮಾತ ಪೋತು ಬಾರಿ ಅನುಕೂಲ ಉಳ್ಳೇರು. ಈ ಬೆರುವತ್ತೋಟ ದೈವ ಅಂಚೆ ಅಂಕ್ಲೇನು ಎಡ್ಡೆ ಮಾಡ್ತದಂಡು. ಅವೇ ಲೆಕ್ಕ ನಾನು ಬರ್ಪಿ ವರ್ಷ ಬ್ರಹ್ಮನ ಕಲಸಲ ಆಯರುಂಡು. ಆ ಬ್ರಹ್ಮ ಕಲಸ ಅಂದ್ರೆ ಜವನೇರಿಗೆ ಎಡ್ಡೆ ಬುದ್ಧಿಶಕ್ತಿ ಕೊರ್ತು ಐರಾರೋಗ್ಯ ಕೊರ್ತು ದೇವರು ಬಿಡ್ತೇರು ನಮ್ಮ ನಂಬಿಕೆನ ದೈವ. ಅಂಚೆನೆ ನಾಲ್ನ ಮೇಲ್ಪಾಕಲ ಅವೇ ಲೆಕ್ಕ ಭಾರಿ ಎಡ್ಡೆ ಆಗ್ತದೆ. ನೇರ್ತಲೆ ಎಡ್ಡೆ ಆವು ನಂಟದು ದೈವದ ಅಣು ಎಂಟು ನೇರ್ತಲೆ ಎಡ್ಡೆ ಮಲ್ಪ ಗೌರವ ಉಂಡು. ದುಂಬು ಪುರಾತನ ಕಾಲುಡು ಪೆರುತೋಟಕ್ಲು ಭಯಂಕರ ಕಾರ್ಣಿಕ ಇಂಚಿನ ಮೂಲು ಪೋಡನ ಊರಾನ ಬೊಂಚನ ಮಲ್ಪೋಡಂಡ ಅಗ್ಲ ಒಂಜಿ ಅನು ಇತ್ತುಂಡು. ಪಂಚಾಯತಿಗೆ ಅವ ಮಲ್ಪಾವಂತಿತ್ತೇರು ಪೂರ ಹಿರಿಯ ಕಾಲೊಟು. ಅವೇ ಲೆಕ್ಕ ನಡತೊಂದು ಇತ್ತಿನ ಜಾಗೆಂದು ಇತ್ತೆ ಜವರ ಹೊರ ಡೌನ್ ಆತಿಂದು ಆತಂಡು. ಇತ್ತೆ ಓಪಾಸ ಜವನೇರು ಮತ್ತು ಲಕ್ಕತೆ ಎಡ್ಡೆ ವಿದ್ಯೆ ಮತ್ತು ವಿದ್ಯೆ ಮತ್ತು ಎಡ್ಡೆ ಗೌರ್ಮೆಂಟ್ ಜಾಬ್ ಪೂರ ಬ್ಯಾಂಕ್ ಡಾಕ್ಟ್ರ್ ಇಂಜಿನಿಯರ್ನಗ್ಲು ಪೂರ ಆತೇರು. ಅವು ಬಿಸಿನೆಸ್ ಎಲ್ಲ ಉಂಡು. ಬಿಸಿನೆಸ್ ಎಡ್ಡೆ ಅನುಕೂಲ ಉಳ್ಳೇರು. ಐದಾತ ಎಂಕನ ಈ ದೈವ ಮೂಲು ಪೆರುವತ್ತೂರ್ದ ದೈವ ನಾಲ್ನ ಎಡ್ಡೆ ಆದಂದ್ರೆ ಎಡ್ಡೆ ಕಾರ್ಣಿಕಗಳು ಬರ್ಪುಂಡು. ಒವ್ವುಲ ಒಂಜಿ ಪ್ರಾರ್ಥನಾ ಮಿನಿಮನ ದಾಲ ಅಗತ್ಯ ಇಜ್ಜಂದೆ ದಾಲ ಇಜ್ಜಂದ ತಾನದವಳು ಮಲ್ಪೆರ ಬಲ್ಲಿಂದು ತೋಜಿದಂದು. ತಾಣದವಳು ಪ್ರಾರ್ಥನಾ ಮಾಂತ್ರದ ಅಪ್ಪಗನೆ ಅವು ಪರಿಣಾಮ ಅಪಗನೆ ಸಿಗುತ್ತುಂಡು. ಬುದ್ಧಿ ಮುಟ್ಟ ಬತ್ತುಂಡು ನರಮನೆ. ಐದಾತ್ ಪ್ರಾರ್ಥನಾ ಅಂತ ಮಲ್ಪುನ ಭಾರಿ ಕಡಿಮೆ. ಅತಿ ಸೂತ್ರ ಅತಿ ಪೊರ್ಲುತ ಐನ ಪ್ರೂಫ್ ಇತ್ತಿನ ನಾಂದು ನಾಂದ ಕರೆಕ್ಟ್ ಇದನ್ನ ಪ್ರಾರ್ಥನಾ ಮಲ್ಪುವ ಆತೆ. ಬೊಕ್ಕ ಬೇತೆ ದಾಲ ಪನಿಯಾರ ದಾಲಜಿ ಎಂಕ್ಲೆ ಮಾತ ಬೆರುವತ್ತೂರಿ ಕುಟುಂಬದ ಪೊದುವೆರಿನ ಬತ್ತನ ಕುಟ್ನ ಜೋಕ್ಲೆನ ಮಾತ ಆ ಈ ದೈವ ಮುಯರು ಜುಮಾವತಿ ತನಕ ಪುದರ್ ತೆಗ್ದು ನಾವು. ಆ ಮುಯರು ಜುಮಾವತಿಗಳು ಎಂಕ್ಲೆ ಲೆಪ್ಪುನೆ. ಆ ಮುಯರು ಜುಮಾವತಿ ಎಡ್ಡೆ ಮಲ್ಪುವೆರ್ ನಮ್ಮ ಮಾತ ಕೈ ಮುಗಿದು ಪನ್ಪುನೆ.
ಪೆರತೋಡಿ ಗುತ್ತದ ಗಂಗನ್ನೆ ಬಾರಿ ಪೆರತೋಡಿ ಗುತ್ತದ ವಿಷಯಡಿ ಬಾರಿ ಪೊರ್ಲುಡು ಪಂಡೇರು. ಅಂಚನೆಟ್ ನಮ್ಮ ಮಾತೆರೆಗ್ಲ ಬತ್ತನ ಪೆರತೋಡಿ ಗುತ್ತದ ಕುಟುಂಬದಕ್ಲಾವಡು ಮಾತೆರೆಗ್ಲ ಆ ದೇವೆರ್ನ ಆಶೀರ್ವಾದ ಸದಾ ಉಪ್ಪಡು. ಅಂಚನೆ ಅಕ್ಲೆನ ಒಂಜಿ ಗಂಧ ಪ್ರಸಾದ ಬಾರಿ ಒಂಜಿ ಪೊರ್ಲುದ ಗಂಧ ಪ್ರಸಾದ ಆ ಜೂಮಾತಿನ ಕೈರ್ದಿದೆ ತೊಂದು ನಾನಲ ಅಕ್ಲು ಪೋಯಿನ ಜಾಗ ಎಡ್ಡೆ ಆವಡು, ಪೋಯಿನ ಸಾದಿಡು ಪೂತ ರೂಪದ ಸಾದಿಡು ಸಾದಿ ತೋಜ್ಪಾವಡು ನಂಡದು. ಬಾರಿ ಪೊರ್ಲುದ ವಿಷಯನ ಗಂಗನ್ನೆ ಪಂಡೇರು. ಸೊನ್ಮೇರು ಗಂಗಣ್ಣ ಈರೆಗ್.
ಪೆರ್ವತ್ತೋಡಿ ಗುತ್ತದ ಮಾತ ಎಂಕ್ಲೆನ ಮಾತೆನ ಲೆಕ್ಕಡ್ ಇರೆಗ್ ಧನ್ಯವಾದ ಮಂತೊಂದುಲ್ಲ. ಬೊಕ್ಕ ಎಲ್ಲ ಎಂಚಿನ ಇತ್ತಿನ ದೈವದ ವಿಷಯನ ನಮ್ಮ ತೋಯ್ಪಾಗ. ಧನ್ಯವಾದ.